ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಗೃಹಿಣಿಯರಿಗೆ ಏನು ಕೆಲಸ ಅಂದ್ರೆ ಬಾಗಿಲ ತೊಳೆಯೋದು, ಹೊಸಲು ತೊಳೆದು ರಂಗೋಲಿ ಹಾಕೋದು, ಇದೇ ಮೊದಲು ಎಲ್ಲರೂ ಮಾಡೋದು ಕೆಲಸ. ನಾನು ಕೂಡ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮುಖ ತೊಳ್ಕೊಂಡು ಬಂದು ಹೊಸಲು ಕ್ಲೀನಾಗಿ ತೊಳೆದು ರಂಗೋಲಿ ಹಾಕ್ತೀನಿ. ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ತೀನಿ. ಇದೇನಿದು ಈ ಥರ ರಂಗೋಲಿ ಹಾಕ್ತಾ ಇದ್ದಾರ, ಆ ಕಡೆ ಈ ಕಡೆ ಸೊಟ್ಟ ಬುಟ್ಟ ಹಾಕ್ತಾ ಇದಾರಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇದು ರಂಗೋಲಿ ಹಿಟ್ಟಲ್ಲ, ಇದು ನಾನೇ ಅಕ್ಕಿನ ರುಬ್ಬಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತೇನೆ. ಯಾಕಂದರೆ ನನ್ನ ಮಗಳು ಚಿಕ್ಕವಳು ಇರೋದ್ರಿಂದ ಅವಳು ಬಾಯಿಗೆಲ್ಲ ಹಾಕ್ಕೊಂಬಿಡ್ತಾಳೆ ರಂಗೋಲಿ ಹಾಕಿದರೆ. ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತೇನೆ. ಇದಕ್ಕೆ ಅಷ್ಟೊಂದು ನೀಟಾಗಿ ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ ಈ ಅಕ್ಕಿ ಹಿಟ್ಟಿನಿಂದ, ಸ್ವಲ್ಪ ಅಲ್ಲಿ ಕಟ್ ಕಟ್ ಆದಂಗೆ ಆಗ್ತೈತಿ. ನಾನು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸ್ತೇನೆ, ಡಿಸೈನ್ ಎಲ್ಲ ನೀಟಾಗಿ ರಂಗೋಲಿ ಹಾಕಕ್ಕೆ ಬರ್ತೈತಿ ನನಗೆ. ಆದರೆ ನಮ್ಮ ಮನೆ ಮುಂದೆ ಈ ಥರ ಟೈಲ್ಸ್, ವೈಟ್ ಟೈಲ್ಸ್ ಇರೋದ್ರಿಂದ ರಂಗೋಲಿ ಹಾಕಿದ್ರೂ ಕಾಣೋದಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ರಂಗೋಲಿನ ಬಿಡಿಸೋದಿಲ್ಲ ಮನೆ ಮುಂದೆ. ಈ ಥರ ಹೊಸಲಿಗಷ್ಟೇ ಸ್ವಲ್ಪ ರಂಗೋಲಿ ಹಾಕಿಬಿಡ್ತೀನಿ. ಅಕ್ಕಿ ಹಿಟ್ಟಿನಿಂದ ಹಾಕೋದ್ರಿಂದ ಈ ಥರ ಕಾಣ್ತಾ ಐತಿ ನಿಮಗೆ. ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದ್ರೆ. ಏನು ಮಾಡೋಕ್ಕಾಗಲ್ಲ, ಮನೇಲಿ ಸಣ್ಣ ಮಕ್ಕಳು ಇದ್ದಾಗ ಅಡ್ಜಸ್ಟ್ ಮಾಡಿಕೊಂಡು ಈ ಥರ ಏನಾದರೂ ಅದಕ್ಕೆ ರೀಪ್ಲೇಸ್ ಆಗಿ ಮಾಡಲೇಬೇಕಾಗ್ತೈತಿ. ಹಾಗೆ ಬೆಳಗ್ಗೆ ತಿಂಡಿನೇ ಮೊದಲು ಮಾಡಿದ್ರಾಯಿತು ಅಂತಂದು ಇವಾಗ ಪುಳಿಯೋಗರೆ ಮಾಡಲಿಕ್ಕೆ ಬಂದಿದ್ದೀನಿ ನಾನು. ಯಾಕಂದರೆ ಟೈಮ್ ಆಲೇ ಆಗಿತ್ತು, ನಾನು ಪೂಜೆ ಗೀಜೆ ಮಾಡ್ಕೋತ ಕೂತ್ರೆ ಟೈಮ್ ಆಗಿ ಹೋಗ್ತೈತಿ ಅಂದು ಹೊಸಲು ತೊಳೆದ ತಕ್ಷಣ ಮೊದಲು ತಿಂಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಪುಳಿಯೋಗರೆ ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತಾರೆ ಅನ್ಕೋತೀನಿ ನಾನು. ನಾನೇನು ಸ್ಪೆಷಲಾಗಿ ಏನು ಮಾಡ್ತಾಯಿಲ್ಲ, ಮಾಮೂಲಿ ಆಯಿಲ್ ಹಾಕಿದ್ದೀನಿ. ಅಲ್ಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾಕಾಳು, ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಅವು ಕಾಳೆಲ್ಲ ಫ್ರೈ ಆಗ್ಬೇಕಲ್ಲ. ಇನ್ನೊಂದು ಎಕ್ಸ್ಟ್ರಾ ನಾನು ಏನು ಹಾಕಿದ್ದೀನಿ ಅಂದರೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿದರೆ ಟೇಸ್ಟ್ ಒಂಥರ ಬೇರೆ ಥರ ಬರ್ತೈತಿ. ಈರುಳ್ಳಿ ಹಾಕ್ದೇ ಮಾಡ್ಬೋದು, ನಾನಾದರೆ ಹಾಕಿ ಮಾಡ್ತೀನಿ, ಚೆನ್ನಾಗಿ ಆಗ್ತೈತಿ ಅಂತಂದು. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೇ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಾಗ್ತೈತಿ ನೋಡಿಕೊಂಡು ಖಾರದ ಪುಡಿ ಹಾಕೋತಾ ಇದ್ದೀನಿ. ಹಾಗೆ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಒಣ ಮೆಣಸಿನ್ಕಾಯಿ ಮಾತ್ರ ಬಳಸಿರೋದ್ರಿಂದ ಅಷ್ಟೊಂದು ಖಾರ ಆಗಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಪುಳಿಯೋಗರೆ ಪುಡಿ ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೋಬೇಕು. ನಾನು ಇಲ್ಲಿ ಒಂದು 3-4 ಸ್ಪೂನು ಪುಳಿಯೋಗರೆ ಪುಡಿ ಹಾಕ್ಕೊಂಡು ಎಣ್ಣೆಯಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಈ ಥರ ಮಾಡೋದ್ರಿಂದ ರೈಸ್ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತಿ.
ಹಾಗೆ ಇದಾದಮೇಲೆ ಹುಣಸೆ ಹಣ್ಣು ಮೊದಲೇ ನಾನು ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಆ ಹುಣಸೆ ಹಣ್ಣಿನ ರಸ ಎಲ್ಲ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ರುಚಿಗೆ ಎಷ್ಟು ಬೇಕಾಗ್ತೈತಿ ನೋಡಿಕೊಂಡು ಉಪ್ಪು, ಹಾಗೆ ಜಾಸ್ತಿ ಹುಳಿ ಇರೋದ್ರಿಂದ ಇದು ಹುಣಸೆ ಹುಳಿ ಹಾಕಿರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಜಾಸ್ತಿನೂ ಬೆಲ್ಲ ಹಾಕ್ಕೋಬಾರ್ದು, ಹಾಕಿದರೆ ಸ್ವೀಟ್ ಸ್ವೀಟ್ ಆದಂಗೆ ಆಗ್ತೈತಿ ರೈಸು. ಅದಕ್ಕೆ ನಾನು ಸ್ವಲ್ಪನೇ ಬೆಲ್ಲ ಹಾಕ್ಕೋತೀನಿ. ಇಲ್ಲಿ ತೋರಿಸಿದ್ದೀನಲ್ಲ ಇಷ್ಟೇ ಸ್ವಲ್ಪ ಬೆಲ್ಲ ಹಾಕಿ ರುಚಿಗೆ ಎಷ್ಟು ಬೇಕಾಗ್ತೈತಿ ಅಷ್ಟು ಉಪ್ಪು ಹಾಕಿ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಎಣ್ಣೆ ಎಲ್ಲ ಈ ಥರ ಬಿಡಬೇಕು, ಇದು ನೀಟಾಗಿ ಎಣ್ಣೆ ಎಲ್ಲ ಬಿಡೋವರೆಗೂ ಕುದಿಸಿ. ಇಲ್ಲಿ ನಾನು ಬಿಸಿ ಅನ್ನ ಆಲ್ರೆಡಿ ಮಾಡಿ ಇಟ್ಟಿದ್ದೀನಿ. ರೈಸ್ ಮೊದಲು ಮಾಡಿಬಿಟ್ರೆ ಆಮೇಲೆ ಗೊಜ್ಜು ನಿಧಾನಕ್ಕೆ ಮಾಡಿದ್ರಾಯ್ತು ಅಂತಂದು. ಅದೆಲ್ಲ ಆದ ತಕ್ಷಣ ನಾನು ಮಕ್ಕಳಿಗೆ ಮೊದಲು ಟಿಫನ್ ಹಾಕ್ಕೊಟ್ಟೆ. ಗೊಜ್ಜೆಲ್ಲ ನೀಟಾಗಿ ಕಲಿಸ್ಕೊಟ್ಟು ರೈಸಿಗೆ ಟಿಫನ್ ಹಾಕ್ಕೊಟ್ಟೆ. ಅವರಿಬ್ಬರು ತಿನ್ಕೊಂಡ್ರು. ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, ನೆಲ ಒರೆಸೋದು ಅದೆಲ್ಲ ಕೆಲಸ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿದೆ ನಾನು. ಇಷ್ಟೆಲ್ಲ ಮುಗಿಯೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಬೇಗ ಬೇಗ ಅಡುಗೆ ಮಾಡಿಬಿಟ್ರಾಯ್ತು ಅಂತಂದು ಸ್ವಲ್ಪ ಮಾವಿನ ಹಣ್ಣು ತಂದಿದ್ದರು ನಮ್ಮ ಮನೆಯವರು. ಅದಕ್ಕೆ ಮಾವಿನ ಹಣ್ಣಿನ ಸಿಕ್ಕರಣೆ ಹಾಗೆ ಚಪಾತಿ ಮಾಡಿದ್ರಾಯ್ತು ಮಕ್ಕಳಿಗೆ ಅಂತಂದು ಮಾಡ್ತಾಯಿದ್ದೆ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಮಾವಿನ ಹಣ್ಣಿನ ಸಿಕ್ಕರಣೆ ಅಂದ್ರೆ ತುಂಬ ಇಷ್ಟ. ಅದಕ್ಕೋಸ್ಕರ ಮಾಡಿಕೊಟ್ರಾಯ್ತು ಅಂತಂದು. ಇವಾಗ ಬೇರೆ ಮಾವಿನ ಹಣ್ಣಿನ ಸೀಸನ್ನು, ಈ ಟೈಮ್ನಲ್ಲೇ ನಾವು ಮಾಡ್ಕೋಬೇಕು, ಬೇರೆ ಟೈಮಲ್ಲೇ ಎಲ್ಲ ಮಾವಿನ ಹಣ್ಣು ಸಿಗೋದಿಲ್ವಲ್ಲ. ಅದಕ್ಕೋಸ್ಕರ ನಾನು ಮಾವಿನ ಹಣ್ಣಿನ ಸಿಕ್ಕರಣೆ ಮಾಡ್ತಾಯಿದ್ದೆ. ಈಗ ಒಂದು 4 ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ಹಣ್ಣಾಗಿರೋದು. ಸ್ವಲ್ಪ ಸಿಹಿ ಇರೋ ಮಾವಿನ ಹಣ್ಣಿದ್ದರೆ ತುಂಬ ಚೆನ್ನಾಗಾಗ್ತೈತಿ, ಇಲ್ಲಾಂದ್ರೆ ಸಿಕ್ಕರಣೆ ಹುಳಿ ಹುಳಿ ಆದಂಗೆ ಆಗಿಬಿಡ್ತೈತಿ. ಸ್ವಲ್ಪ ಸಿಹಿ ಇರೋ ಮಾವಿನ ಹಣ್ಣನ್ನು ತಗೊಳ್ಳಿ. ಇಲ್ಲಿ 4 ಮಾಡಿದರೆ ಸಾಕಾಗ್ತೈತಿ. ನಾವು 4 ಜನ ಅಷ್ಟೇ ಅಲ್ವಾ, ಅವಳು ಚಿಕ್ಕವಳು ಏನು ಜಾಸ್ತಿ ಎಲ್ಲ ಕುಡಿಯೋಲ್ಲ ಇದನ್ನು. ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡಿಗೆ ಆದರೆ ಸಾಕು ಅಂತಂದು ಇವು ಸ್ವಲ್ಪ ದೊಡ್ಡವೇ ಇದ್ವು ಹಣ್ಣು, ಅದಕ್ಕೆ 4 ತಗೊಂಡಿದ್ದೀನಿ ನಾನು. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಹೊರಗಡೆ ಎಲ್ಲ ಅಂಟಂಟು ಥರ ಇರ್ತೈತಿ, ಅದಕ್ಕೆ ನೀಟಾಗಿ ಒಂದು 5 ನಿಮಿಷ ನೀರು ಒಳಗೆ ನೆನೆ ಇಟ್ಟಿದ್ದೆ ನಾನು. ನೆನೆ ಇಟ್ಟು ಆಮೇಲೆ ವಾಶ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡು ಒಳಗಡೆ ಇರೋ ತಿರುಳೆಲ್ಲ ತಕ್ಕೋಬೇಕು ಇದನ್ನು. ನೀವು ಬೇಕಾದ್ರೆ ಸ್ಪೂನ್ ಆದರೂ ಯೂಸ್ ಮಾಡ್ಬೋದು, ಕೈಲಾದರೂ ತಕ್ಕೋಬೋದು. ನನಗೆ ಕೈಲೇ ತೆಗೆದ್ರೆ ಕಂಫರ್ಟಬಲ್ ಆಗ್ತೈತಿ, ಯಾಕಂದರೆ ಈ ಥರ ಮಾಡಿ ಅಭ್ಯಾಸ ಆಗಿಬಿಟ್ಟೈತಿ. ಇವಾಗ ಸ್ಪೂನಲ್ಲಿ ತೆಗೆಯೋದು, ಚಾಕುದಲ್ಲಿ ತೆಗೆಯೋದು ಅಷ್ಟು ಕಂಫರ್ಟ್ ಅನಿಸಲ್ಲ ನನಗೆ. ಅದಕ್ಕೋಸ್ಕರ ನಾನು ಕೈಲೇ ಮಾಡಿದ್ದೀನಿ, ನೀಟಾಗಿ ಕೈಲೇ ತೆಗ್ದಿದ್ದೀನಿ. ಇದನ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ತಿರುಳೆಲ್ಲ ತಕ್ಕೋಬೇಕು.
ಇದಕ್ಕೆ ಜಾಸ್ತಿ ಬೆಲ್ಲ ಹಾಕೋಕೆ ಹೋಗ್ಬಾರ್ದು. ಹಣ್ಣು ಸ್ವೀಟ್ ಆಗಿರೋವ ತಗೊಂಡ್ರೆ ಬೆಲ್ಲ ಸ್ವಲ್ಪ ಹಾಕಿದರೂ ಸಾಕಾಗ್ತೈತಿ. ಸ್ವಲ್ಪ ಬೆಲ್ಲ ತಗೊಂಡು ಅದಕ್ಕೆ ಒಂದು ಟೀ ಗ್ಲಾಸಷ್ಟು ನೀರು ಹಾಕ್ಕೊಂಡು ಬಿಸಿ ಮಾಡ್ಕೋತೀನಿ, ಬೆಲ್ಲ ಕರಗಿಸ್ಕೋತೀನಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ಈ ಹಣ್ಣಿನ ರಸ ಏನಿರ್ತೈತಿ ಅದಕ್ಕೆ ಸೋಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋತೀನಿ. ಒಣ ಶುಂಠಿ ಪುಡಿ ಇದ್ರೆ ಒಣ ಶುಂಠಿ ಪುಡಿನೂ ಹಾಕ್ಕೋಬೋದು, ಚೆನ್ನಾಗಾಗ್ತೈತಿ. ಏಲಕ್ಕಿ ಪುಡಿ ಅಷ್ಟೇ ಇತ್ತು ನನ್ನ ಕಡೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ನೀವು ಮಾವಿನ ಹಣ್ಣಿನ ಶಿಕರಣೆ ಮಾಡ್ಕೋಬೋದು. ಇದೇನು ಜಾಸ್ತಿ ಎಲ್ಲ ಟೈಮ್ ಹಿಡಿಯೋದಿಲ್ಲ. ಸ್ವಲ್ಪ ಮಾವಿನ ಹಣ್ಣಿಂದ ತಿರುಳು ತೆಗಿಯೋಕ್ಕೆ ಮಾತ್ರ ಸ್ವಲ್ಪ ಟೈಮ್ ಹಿಡಿಯೋದಷ್ಟೇ, ಬೇಗ ಬೇಗ ಆಗಿಬಿಡ್ತೈತಿ. ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಚಪಾತಿ ಮಾಡಿದೆ. ಇದ್ರ ಕಾಂಬಿನೇಷನ್ನಾಗಿ ಹೋಳ್ಗೆ ಮಾಡ್ಕೋತಾರೆ, ನಾನು ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿನೂ ಚೆನ್ನಾಗಾಗ್ತೈತಿ. ಶಿಕರಣಿ ಜೊತೆ ಚಪಾತಿ ತಿನ್ನಲಿಕ್ಕೆ ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಗ್ತೈತಿ. ಅದನ್ನೇ ಮಾಡಿಕೊಂಡು ಮಧ್ಯಾಹ್ನದ ಊಟನ ಮುಗಿಸ್ಕೊಂಡ್ವಿ ನಾವು. ಹಾಗೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕಾಯಿತು. ಏನಪ್ಪ ಅಂದರೆ, ಇವಾಗಿನ ಕಾಲದ ಮಕ್ಕಳನ್ನು ಬೆಳೆಸೋದು ಎಷ್ಟು ಕಷ್ಟ ಆಗಿದೆ ಅಂದರೆ ಪೇರೆಂಟ್ಸಿಗೆ. ತುಂಬ ಮಕ್ಕಳು ಟಿವಿಗೆ ಫೋನಿಗೆ ಅಡಪ್ಟ್ ಆಗಿಬಿಟ್ಟಿದ್ದಾರೆ. ಎಷ್ಟೇ ಹೇಳಿದರೂ ಬಿಡೋದಿಲ್ಲ. ಒಂದು ಊಟ ಮಾಡ್ಬೇಕಂದ್ರೂ ಫೋನ್ ಕೇಳ್ತವು. ಏನೋ ಒಂದು ಇದನ್ನು ಆಟಾಡ್ರಿ ಅಂತ ಹೊರಗಡೆ ಬಿಟ್ಟರು ಇಲ್ಲ, ಟಿವಿ ನೋಡ್ತೇವೆ, ಟಿವಿ ಹಾಕ್ಕೊಡಿ ಅಂತ ಕೇಳ್ತಾರೆ. ಅಷ್ಟೊಂದು ಅಡಪ್ಟ್ ಆಗಿಬಿಟ್ಟಿದ್ದಾರೆ. ನಾವೆಲ್ಲ ಆವಾಗ ನಾವು ಚಿಕ್ಕವರಿದ್ದಾಗೆಲ್ಲ ಆಲ್ಮೋಸ್ಟು ಹೊರಗಡೆ ಟಿವಿ, ಮೊಬೈಲ್ ಇದನ್ನೆಲ್ಲ ಇದ್ದಿದ್ದೇ ಇಲ್ಲ. ಎಲ್ಲೋ ಒಬ್ಬೊಬ್ಬರು ಮನೇಲಿ ಅಷ್ಟೇ ಟಿವಿ ಇದ್ವು, ಎಲ್ಲರ ಮನೆಯಲ್ಲಿ ಟಿವಿ ಇರಲಿಲ್ಲ. ಆವಾಗೆಲ್ಲ ಮೊಬೈಲ್ ಫೋನು ಇರಲಿಲ್ಲ, ಲ್ಯಾಂಡ್ಲೈನ್ ಫೋನ್ ಇರ್ತಿದ್ವು. ನಾವೆಲ್ಲ ಬರೀ ಹೊರಗಡೆನೇ ಆಟ ಆಡ್ತಾಯಿದ್ವಿ. ಏನು ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡ್ಕೋತಾ ಇದ್ವಿ, ಇಲ್ಲಾಂದ್ರೆ ಆಟಾಡ್ತಾಯಿದ್ವಿ. ಹೊರಗಡೆ ಹೋಗಿ ಎಷ್ಟೊಂದು ಆಟ ಆಟಾಡ್ತಾಯಿದ್ವಿ. ಇವಾಗಿನ ಮಕ್ಕಳಂತೂ ಯಾವ ಆಟನೂ ಆಡೋದಿಲ್ಲ, ಬರೀ ಮೊಬೈಲ್ ಗೇಮ್ ಆಟಾಡೋದು, ಕೂತಲ್ಲೇ ಆಟಾಡ್ತಾರೆ, ಎದ್ದು ಓಡಾಡೋದೇ ಇಲ್ಲ. ನಾವೆಲ್ಲ ಮುಟ್ಟಾಟ ಆಡೋದು, ಕುಂಟೆಬಿಲ್ಲೆ ಆಟಾಡೋದು, ಲಗೋರಿ ಆಟಾಡೋದು, ಈ ಥರ ಎಲ್ಲ ಕಣ್ಣಾಮುಚ್ಚಾಲೆ ಆಟಾಡೋದು, ಮತ್ತು ಚಿನ್ನಿದಾಂಡು ಆಡೋದು, ಹೊಳೆಗೆ ಹೋಗಿ ಈಜಾಡೋದು. ಈ ಥರ ಸ್ಕೂಲ್ ರಜಾ ಇತ್ತಪ್ಪ ಅಂದ್ರೆ ಬರೀ ಹೊರಗಡೆನೇ ಆಟಾಡ್ತಾಯಿದ್ವಿ, ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಇವಾಗಿನ ಮಕ್ಕಳು ಆ ಥರ ಏನೇನು ಮಾಡೋದಿಲ್ಲ. Phone, TV, phone, TV, homework. ನನ್ನ ಮಕ್ಕಳನ್ನ ಹೇಳ್ತಾ ಇರೋದು, ನನ್ನ ಮಕ್ಕಳನ್ನೇ ಅದೇ ಥರ ಮಾಡ್ತಾರೆ. ಹೊರಗಡೆ ಆಟಾಡೋದೇ ಇಲ್ಲ. ಹೋಗ್ರಿ ಪಾರ್ಕಿಗೆ ಹೋಗ್ರಿ, ಅಲ್ಲಿ ಆಟಾಡ್ರಿ ಅಂದ್ರೆ ಒಂದಿನ ಹೋಗ್ತವು, ಇನ್ನೊಂದು ದಿನ ಇಲ್ಲಮ್ಮ ಕಾಲು ನೋಯ್ತವು ಅಂತ ಅಂತವು. ಅದಕ್ಕೋಸ್ಕರ ಹೇಳ್ತಾ ಇದ್ದೆ, ಇವಾಗಿನ ಮಕ್ಕಳನ್ನ ಸಾಕೋದು ತುಂಬ ತುಂಬ ತುಂಬಾ ಕಷ್ಟ ಐತಿ ಅಂತಂದು. ಹಾಗೆ ಸಾಯಂಕಾಲ ಆಗಿತ್ತು. ಮಧ್ಯಾಹ್ನ ಎಲ್ಲ ಕೆಲಸ ಆದಮೇಲೆ ಊಟ ಗೀಟ ಎಲ್ಲ ಆಗಿ ಪಾತ್ರೆ ತೊಳೆದಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಆದ ತಕ್ಷಣ ಸ್ವಲ್ಪ ಮಂಡಕ್ಕಿ ಚಹಾ ಮಾಡ್ಕೊಂಡಿದ್ವಿ. ಮಂಡಕ್ಕಿ ಚಹಾ ಮಾಡ್ಕೊಂಡು ಕುಡಿದು, ಅವ್ರ ಪಪ್ಪ ಏನೋ ತಿಂಡಿ ಎಲ್ಲ ತೊಗೊಂಡು ಬಂದಿದ್ದರು ಅವ್ರಿಗೆ. ಕುಂದ, ಖಾರ, ಚಕ್ಲಿ ಅದನ್ನೆಲ್ಲ ತೊಗೊಂಡು ಬಂದು ಕೊಟ್ಟಿದ್ದರು ಹುಡುಗರಿಗೆ. ಅವರು ಕೂಡ ತಿಂದರು.
ನೈಟ್ ಕೂಡ ಒಂದು ಸಂಜೆ ಇದ್ದ ನಾನು ಟೀ ಎಲ್ಲ ಕುಡಿದಾದ್ಮೇಲೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿದೆ. ಇದನ್ನು ಇನ್ನೂ ಫಿಟ್ಟಿಂಗ್ ಮಾಡಿದ್ದಿಲ್ಲ ನಾನು, ಫಿಟ್ಟಿಂಗ್ ಮಾಡಬೇಕು. ಹಾಗೆ ನಿಮಗೆ ವಿಡಿಯೋಸ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ನಾರ್ಮಲ್ ಬ್ಲೌಸು, ಇದೇನು ಡಿಸೈನ್ ಏನಿಲ್ಲ, ರೌಂಡ್ ನೆಕ್ ಬ್ಲೌಸ್ ಅಷ್ಟೇ. ಇದನ್ನೆಲ್ಲ ಸ್ಟಿಚ್ ಮಾಡಿ ಫಿಟ್ಟಿಂಗ್ ಮಾಡೋಕ್ಕಾಗಲಿಲ್ಲ, ನಾಳೆ ಮಾಡ್ಕೊಂಡ್ರಾಯ್ತು ಅಂತಂದು ಮತ್ತೆ ನೈಟಿಗೆ ಅಡುಗೆ ಮಾಡೋದಿತ್ತು, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡಿದೆ ಸ್ಟಿಚ್ ಮಾಡೋದು. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.